ಆರಾಮದಿರಿ ನೀವು?
ನೀವು ಆರಾಮಿದ್ದೀರಾ?
ಹಾಂ, ಆರಾಮದೀವ್ರಿ.
ಏನಮ್ಮ, ಎದಕ್ಕೆ ಬಂದಿದ್ರಿ?
ನಾವು ರೀ ಹಿಂಗೆ ನಮ್ಮ ಕಾಲೇಜ್ ಒಳಗೆ ಒಂದು ಚಟುವಟಿಕೆ ಕೊಟ್ಟಿದ್ರಿ ನಮಗೆ. ನಾವು ಜೋಗುಳ ಪದ ಇವನ್ನ ಅಂತಿ ಪದ ಇವನ್ನೆಲ್ಲ ಹಾಡ್ತಿರಲ್ಲ, ಅದ್ರ ಬಗ್ಗೆ ನಾವು ಮಾಹಿತಿನ ಕಲೆಕ್ಟ್ ಮಾಡ್ಕೊಂಡು ಹೋಗ್ತೀವಿ, ಅದಕ್ಕೆ ಬಂದೀವ್ರಿ ಅಂತ.
ಹೌದಮ್ಮ. ನಿಮ್ಗೇನು ಬೇಕಮ್ಮ ನಿಮ್ಗೆ?
ನಮಗೆ ಏನಿಲ್ರಿ, ನೀವು ನಿಮ್ಮ ಬಗ್ಗೆ ಹೇಳ್ಬೇಕ್ರಿ. ನೀವು ಯಾವ ಊರ್ಲಿಂದ ಬಂದಿರಿ, ಯಾವ ಊರವ್ರು ಅಂತ ಹೇಳ್ಬೇಕ್ರಿ.
ನಾವು ಸಂಕನೂರಮ್ಮ, ಗೆದ್ಗೇರಿ ಬಂದ್ವಿ.
ಹೌದನ್ರಿ. ಇವಾಗ ಏನು ಕೆಲಸ ಮಾಡ್ತೀರಿ ನೀವು?
ನಾವು ಹೊಲ ಮನೆ ಕೆಲಸ ಮಾಡ್ತೀವಿ.
ಇವನ್ನ ಜೋಗುಳ ಪದ ಇವನ್ನೆಲ್ಲ ಹೆಂಗೆ ಕಲ್ತ್ರಿ ನೀವು?
ನಾವು ಹಿಂದಕ್ಕೆ ಹಿರಿಯರು ಕಲ್ತಿದ್ರು, ಅವ್ನ ಕಲ್ತ್ಕೊಂಡು ನಾವು.
ಹೌದಾ? ನಿಮ್ಮ ಹೆಸರು ಏನ್ರಿ? ನಿಮ್ಮ ಎಲ್ಲರ ಹೆಸರು?
ನನ್ನ ಹೆಸರು ಪಾರಮ್ಮ.
ಲಲಿತಾ.
ಬಸಮ್ಮ. ಅನ್ನಪೂರ್ಣ ರೀ.
ಹೌದನ್ರಿ. ಈಗ ನಮಗೋಸ್ಕರ ಒಂದು ಜೋಗುಳ ಪದನ ಹಾಡ್ಬೇಕ್ರಿ.
ಕಾಡಿಗಚಿಗೊಂಡು ಕಂದಗ ಮಲಿ ಕೊಡತೇನ್ರಿ ಜೋ ಜೋ. ಕಣಿ ಕಾಡಿಗಚಿಗೊಂಡು ಕಂದಗ ಮಲಿ ಕೊಡತೇನ್ರಿ ಜೋ ಜೋ.
ಕಣಿ ಕಾಡಿಗಚಿಗೊಂಡು ಕಂದಗ ಮಲಿ ಕೊಡ್ತೇನ್ರಿ ಜೋ ಜೋ. ಕಣಿ ಕಾಡಿಗಚಿಗೊಂಡು ಕಂದಗ ಮಲಿ ಕೊಡ್ತೇನ್ರಿ ಜೋ ಜೋ.
ಹಸರಂಗೆ ಅಲಗಡಗ ಕುಸುಲಾದ ತೆಪ್ಪಿಗೆ, ಹಸರಂಗೆ ಅಲಗಡಗ ಕುಸುಲಾದ ತೆಪ್ಪಿಗೆ, ತಿಡಿ ತಿಡಿ ತೊಡಸಿದರ ಕೊಡಿಂ ಕೊಡಿಮಿ ಒಗಿತಾನ್ರಿ ಜೋ ಜೋ. ತಿಡಿ ತಿಡಿ ಕೊಡಸಿದರ ಕೊಡಿಂ ಕೊಡಿಮಿ ಒಗಿತಾನ್ರಿ ಜೋ ಜೋ.
ತಿಡಿ ತಿಡಿ ಕಟ್ಟಿದರ ಕೊಡಿ ಕೊಡಿ ಮುಂದೊಗಿತಾನ್ರಿ ಜೋ ಜೋ. ತಿಡಿ ತಿಡಿ ಕಟ್ಟಿದರ ಕೊಡಿ ಕೊಡಿ ಮುಂದೊಗಿತಾನ್ರಿ ಜೋ ಜೋ.
ಹಸರಂಗೆ ಅಲಗಡಗ ಕುಸುಲಾದ ತೆಪ್ಪಿಗೆ, ಹಸರಂಗೆ ಅಲಗಡಗ ಕುಸುಲಾದ ತೆಪ್ಪಿಗೆ, ತಿಡಿ ತಿಡಿ ಕಟ್ಟಿದರ ಕೊಡಿಂ ಕೊಡಿಮಿ ಒಗಿತಾನ್ರಿ ಜೋ ಜೋ. ತಿಡಿ ತಿಡಿ ಕಟ್ಟಿದರ ಕೊಡಿಂ ಕೊಡಿಮಿ ಒಗಿತಾನ್ರಿ ಜೋ ಜೋ.
ತಿಡಿ ತಿಡಿ ಕಟ್ಟಿದರ ಕೊಡಿ ಕೊಡಂದೊಗಿತಾನ್ರಿ ಜೋ ಜೋ. ತಿಡಿ ತಿಡಿ ಕಟ್ಟಿದರ ಕೊಡಿ ಕೊಡಂದೊಗಿತಾನ್ರಿ ಜೋ ಜೋ.
ಸಾಕಾರೆ ಪಾಬೇಸ ಬಳದ ಬಟ್ಟಲ ತುಂಬಿ, ಸಾಕಾರೆ ಪಾಬೇಸ ಬಳದ ಬಟ್ಟಲ ತುಂಬಿ, ತುತ ಮಾಡಿ ಉಣಸಿದರ ಆಟ ಮಾಡಿ ಅಳತಾನ್ರಿ ಜೋ ಜೋ. ತುತ ಮಾಡಿ ಉಣಸಿದರ ಆಟ ಮಾಡಿ ಅಳತಾನ್ರಿ ಜೋ ಜೋ.
ತುತ ಮಾಡಿ ಉಣಸಿದರ ಆಟ ಮಾಡಿ ಅಳತಾನ್ರಿ ಜೋ ಜೋ. ತುತ ಮಾಡಿ ಉಣಸಿದರ ಆಟ ಮಾಡಿ ಅಳತಾನ್ರಿ ಜೋ ಜೋ.
ನೀರಾಗ ನೆರಳಾಗಿ ಸೂರ್ಯ ಚಂದ್ರಮನ ನೀರಾಗ ನೆರಳಾಗಿ ಸೂರ್ಯ ಚಂದ್ರಮನಾದೆ. ಅದರಂತೆ ತಾಬೇಡಿ ಬೋರಾಡಿ ಅಳತಾನ್ರಿ ಜೋ ಜೋ. ಅದರಂತೆ ತಾಬೇಡಿ ಬೋರಾಡಿ ಅಳತಾನ್ರಿ ಜೋ ಜೋ.
ಅದರಂತ ತಾಬೇಡಿ ಬೋರಡಿ ಅಳತಾನ್ರಿ ಜೋ ಜೋ. ಅದರಂತ ತಾಬೇಡಿ ಬೋರಡಂದಳತಾನ್ರಿ ಜೋ ಜೋ.
ನನಗೋಸ್ಕರ ಒಂದು ಪದನ ಹಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನೀವು ಯಾವ್ಯಾವ ಸಂದರ್ಭದಲ್ಲಿ ಇವನ್ನ ಹಾಡ್ತೀರಿ?
ಇದನ್ನ ಹೆಸರಿಡ ಮುಂದೆ ಆಡ್ತೀವಿ ಜೋಗುಳ ಪದ.
ಮತ್ತೆ ಯಾವಾಗ ಹಾಡ್ತೀರಿ?
ಮತ್ತೆ ಯಾವಾಗ ಆಡಾಗಿಲ್ಲ.
ಬೇರೆ ಬೇರೆ ಪದಗಳನ್ನ ಯಾವಾಗ ಹಾಡ್ತೀರಿ?
ಅವು ಶೋಭನದ ಪದ ದೊಡ್ಡದಾದಾಗ ಆಡ್ತೀವಿ.
ಸೀರೆ ಮಾಡೋ.
ಸೀರೆ ಮಾಡಾಗ ಆಡ್ತೀವಿ.
ಸೀರೆ ಮಾಡೋ ಸೀರೆ ಮಗ ಆಡ್ತೀವಿ. ಸೋಬಾನ ಪದ ದೊಡ್ಡರಾದಾಗ ಆಡ್ತೀವಿ.
ಇವನ್ನ ಜೋಗುಳ ಪದ ತೊಟ್ಲದಾಗ.
ತೊಟ್ಲದಾಗ ಆಡ್ತೀವಿ.
ನೀವು ಹೆಂಗ್ ಇವನ್ನ ಹೆಂಗ ಬರ್ದಿಡ್ತೀರಿ, ಬರ್ದಿಟ್ಟು ಆಡ್ತೀರಿ ನೀವು, ನೆನಪಿಟ್ಕೊಂಡು ಆಡ್ತೀರಿ?
ನೆನಪಿಟ್ಕೊಂಡು ಆಡ್ತೀವಿ ನಾವು.
ಹೌದಾ?